ಏನಂತಾನ ಮಾಲತೇಶ ಮಾಸ್ತರ? ನೀ ಏನಂತಿ ಅಂದ್ರ, ಹೋದ ವರ್ಷನ ಹೆದ್ರಿ ಬಿಟ್ಟನಂತ ನಮ್ಮ ಗುರು ಇವನ್ ಕಡೆಗೆ. ಇವನ್ ಕುಟ ಭಜನಿ ಮಾಡದ ಹೋದ ವರ್ಷನ ಹೆದ್ರಿ ಬಿಟ್ಟನಂತ. ಒಲ್ಲೆ ಒಲ್ಲೆ ಅಂತಾನಂತ್ರಿ ಇವನ ಜೋಡಿ, ನೀ ಅಲ್ಲೋವರ ತಾಡಿ, ಹಂಗ್ಯಾಕ ಒದರಾಕತ್ತಿಯೋ ಕಬರಗೇಡಿ. ಅಲ್ಲೋ, ಮಾರುತಿ ಎಚ್ಚ ಲಮಾಣಿ ಅಂದ್ರ ಇಡೀ ಧಾರವಾಡದಾರ ಗಡ ಗಡ ನಡಗತ್ತೀರಿ ನೀವು. ಅದ್ರಾಗ ಇವನ್ ನೋಡಿ ನಮ್ಮ ಗುರುಗಳು ಹೆದ್ರ್ಯಾರಂತ ನೋಡ್ರಿ.
ಚಳಿ ಜರನ ಬರ್ಬೇಕು ಅವ್ರಿಗೆ.
ಸಾಲ ಭಜನಿ ಸರ್ದಾರ ಅವ್ರ. ನೀ ಇನ್ನು ವರ್ಷಕ್ಕೊಂದ್ ಹಾಡ್ತಿ, ಅವ್ರ ಹಂಗಲ್ಲ. ಇಂಥ ಪೆಂಡಲ್ನ್ಯಾಗ ದಿನ ರಾತ್ರಿ ಕಳೀತಾರ. ಏನ? ಯಾರಿಗೆ ಏನನಬೇಕನ್ನೋದ ಕಬರಿರ್ಲಿ. ಏ ಗರ್ವ ಬ್ಯಾಡ, ಇದೆ ನನಗ ಹೆದ್ರಿಯಾನ, ಇದೆಲ್ಲ ಬಿಟ್ಟು ಬಿಡ. ಇಲ್ಲಿ ಅವ್ರು ಬಂದಿಲ್ಲ ಭಜನಿ ಮಾಡಕ, ಅವ್ರ ಶಿಷ್ಯ ಬಂದನಿ. ನೀನ ತಿಂಡಿ ಇದ್ರ ನನ್ನ ಇಳಿಸಿ ಬಿಡ್ಬೇಕ ನೀ. ಆಮೇಲೆ ಅವ್ರದ್ದು ಮಾತಾಡ. ನಂದ ನಿಂದ ಅಷ್ಟ ಇರ್ಬೇಕಿಲ್ಲ ವಾದ. ಏನ? ಮಾರಿ ನೋಡುವಂಗ ಆಗೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ನೋಡ, ಇದನ್ನ ನಮ್ ಗುರುಗಳ ಹೆಂಗ ಬರ್ದಾರಂದ್ರ, ಸರಿಗಮದಾಗ ನಮ್ಮ ಹನುಮಂತ ಹಾಡಿ ಹೈಲೈಟ್ ಮಾಡಿಬಿಟ್ಟ ಅದನ್ನ. ಏನ? ಬಿಗ್ ಬಾಸಿನೊಳಗ ಹನುಮಂತ ಹಾಡಿ ಫುಲ್ ಕರ್ನಾಟಕದಾಗ ಹೈಲೈಟ್ ಮಾಡಿಬಿಟ್ಟ. ಯಾಕ್ರಿ ದೈವ? ಹಂಗ ನೀನು ಯಾವ ರೀತಿ ಹೇಳ. ನಿನ್ನ ಮಾರಿ ನೋಡುವಂಗ ಆಗೈತಿ, ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.